ರವಿ.
ಸ್ಫೋಟ ಸರ್, ಬೆಳಗ್ಗೆ 6:30ಗೆ ನಾವು ಬಂದಾರೆ ವರ್ಕರ್. 8 ಗಂಟೆ ಹೋಟ್ಲ್ ಹೋಗ್ಬೇಕು. ಹಿಂದ್ಗಡೆ ಸಿಲಿಂಡರ್ ಒಂದಿಬ್ಬರು ಸ್ವಲ್ಪ ಗಾಯ ಆಗ್ಯದ ರೀ, ಇನ್ನೂ 4 ಮಂದಿ ಸ್ವಲ್ಪ ಮೀಡಿಯಮ್.
ಅಲ್ಲ,
ಹೆಂಗಾಯ್ತು?
ಸಿಲಿಂಡರ್ ಸ್ಫೋಟ ಸಿಲಿಂಡರ್.
ಅಲ್ಲ, ಕರೆಕ್ಟ್. ಯಾವ ರೀತಿ ಏನ್ ಮೊದಲು ಲೀಕ್ ಆಗ್ತಿತ್ತ ಗ್ಯಾಸ್ ಏನೋ?
ಏನಿಲ್ಲ ಸರ್, ಏನಿಲ್ಲ. ಪೈಪ್ಲೈನ್ ಇದೆ ಅಲ್ಲ, ಗ್ಯಾಸ್ ಪೈಪ್ಲೈನ್ ಇದೆ ಅಲ್ಲ.
ಪ್ರಥಮವಾಗಿ ಆಗಿದೆ.
ಪ್ರಥಮ ಫಸ್ಟ್ ಟೈಮ್
ಫಸ್ಟ್ ಅಲ್ಲ, ಸಿಲಿಂಡರ್ ಹೊರಗಿಟ್ಟಿಲ್ಲ,
ಫಸ್ಟ್ ಟೈಮ್
ಹೊರಗಿದೆ ಸರ್, ಕಲೆಕ್ಷನ್ ಹೊರಗೆ.
ಕಿಚನ್ ಒಳಗೆ.
ಹೊರಗೆ
ಹೊರಗೆ ಇರ್ತದೆ.
ಹಾಂ,
ಹಾಂ ಹಾಂ
ಈಗ ಸಿಲಿಂಡರ್
ಈಗ ಒಳಗೆ
ಟೋಟಲ್ ಎಷ್ಟು ಜನ ರೀ?
ಸ್ಫೋಟ ಆದ್ಮೇಲೆ ಎಷ್ಟು ಸಮಸ್ಯೆ ಆಗಿದೆ?
ಪೂರ ಎಲ್ಲ ಇದಾಗಿದೆ ಸರ್. ಎಲ್ಲ ನಮ್ದು AC hall, general kitchen ಅಲ್ಲಿ ಸ್ವಲ್ಪ ಇದಾಗಿದೆ, ಡ್ಯಾಮೇಜ್ ಆಯ್ತು ಪೂರ.
ಹ್ಞೂ ಹ್ಞೂ ಡ್ಯಾಮೇಜ್ ಇರ್ತದೆ.
ಹಾಂ, ಡ್ಯಾಮೇಜ್.
ಎಷ್ಟು ಜನ ಕಾರ್ಮಿಕರು ಇದ್ರು?
ಟೋಟಲ್ ಎಷ್ಟು ಜನರಿಗೆ ಆಗೈತೆ?
ಎಷ್ಟು ಜನ ಕೆಲಸ ಮಾಡೋರಿದ್ರು?
6 ಜನಕ್ಕೆ.
6 ಜನ.
ಹಾಂ, ಇಬ್ಬರು ಸ್ವಲ್ಪ ಇದಾಗಿದೆ ರೀ, ಒಂದು 4 ಮಂದಿ ನಮ್ಮ ನಾರ್ಮಲ್ ಇದೆ.
ಯಾರಿಗೆ ಸೀರಿಯಸ್ ಆಗಿದೆ ಏನೋ? ಹ್ಞೂ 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 ಇಲ್ಲ, ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡಿರ್ಲಿಲ್ಲ.
ಜನ ಯಾರು?
ಅದೇ ಸರ್, ಸೇಫ್ಟಿ ಬೇದ ಸರ್.
ಅಲ್ಲಿ ಒಳಗೆ ಎಷ್ಟು ಜನ ಇದ್ದಾರೆ? ಈಗ ಗಿರಾಕಿನೂ ಇದ್ದಾರೆ.
ಏ ಯಾರಿಲ್ಲ ಸರ್, 8 ಗಂಟೆ ಹೋಟ್ಲ್ ಓಪನ್ ಆಗ್ತಾರೆ ಇನ್ನ ವರ್ಕರ್ಸ್.
8 ಗಂಟೆ ಓಪನ್ ಮಾಡ್ತಾರೆ. ಪ್ರಿಪರೇಷನ್ಗೆ ರೆಡಿ ಆಗ್ತದೆ.
ಏನೋ ಹೆಸರು ಏನಂದ್ರೆ ಯಾಕೆ ಸೀರಿಯಸ್ ಇದೆ?
10 ಜನ ಗಾಯಗೊಂಡ್ರು ಅಂತಾರಲ್ಲ.
ಹೆಸ್ರು ಏನು ಗೊತ್ತಿಲ್ಲ ಸರ್. ನಾ ಭೀ ಹಾಸ್ಪಿಟ್ಲ್ ನಡೆದ್ರಿ ಇಲ್ಲಿ ಹೋಟ್ಲ್ ಮೇಲೆ ನಿಮಗೆ ನಿಮ್ಮಲ್ಲೇ ಇದ್ದೀನಿ ಈಗ.
ಗಡಬಡಿ.
ಅಣ್ಣವ್ರು ಹೋಗ್ಯಾರಲ್ಲ, ಅಣ್ಣವ್ರು ಇದ್ದಾರೆ. ಅಣ್ಣವರು ನಮ್ಮ ಹೋಟ್ಲ್ ಅಧ್ಯಕ್ಷರು ನಮಗೆಲ್ಲ ಬಂದರು, ಕಾರ್ಯದರ್ಶರು ಎಲ್ಲ ಬಂದರು.
ಪಬ್ಲಿಕ್ ಯಾರಾದ್ರೂ ಇದ್ರೆ ಅಂತ?
ಪಬ್ಲಿಕ್ ಯಾರಿಲ್ಲ ಸರ್, ಪಬ್ಲಿಕ್
ಹೋಟೆಲ್ ಓಪನೇ ಆಗಿಲ್ಲ, ಓಪನ್ ಆಗೋದು 8 ಗಂಟೆ.
ಓಕೆ, ನಿಮ್ಮ ಹೆಸರು ಹೇಳಿ.
ಶರಣ ಬಸಪ್ಪ.
ಸಪ್ತಗಿರಿ ಆರೆಂಜಲ್ಲಿ ಒಂದು ಮುಂಜಾನೆ ಒಂದು ಅಡಿಗೆ ಮಾಡ್ತಾ ಇರುವಾಗ 6:20 ಒಳಗೆ ಒಂದು ಘಟನೆಯಾಗಿದೆ. ಸುಮಾರು 5 ಜನ ಲೇಬರು ಅಡಿಗೆ ಪ್ರಿಪರೇಷನ್ ಮಾಡ್ತಾ ಇರುವಾಗ ಆದ ಘಟನೆ. ಆ್ಯಕ್ಚುಲಿ ಹೋಟೆಲ್ ಪ್ರಾರಂಭ ಆಗೋದು 8 ಗಂಟೆಗೆ. ಸುಮಾರು 15ರಿಂದ 20 ಜನ ಲೇಬರ್ ಇರುವಂಥ ಹೋಟೆಲು. ಅಚಾನಕ್ ಒಂದು ಘಟನೆ ಆಗಿದೆ. ಅದು ಸಂಪೂರ್ಣ ವಿಚಾರ ನಮಗಂತೂ ಇಲ್ಲ. ನಾನು ಕಲಬುರಗಿ ಹೋಟೆಲ್ ಮಾಲೀಕರ ಸಂಘದ ಪರವಾಗಿ ಕಾರ್ಯದರ್ಶಿ ನರಸಿಂಹಣ್ಣನವರು ತಮ್ಮ ಮುಂದೆ ಹೇಳಿಕೆಯನ್ನು ಕೊಡಲು ಇಚ್ಛೆ ಬಿಡುತ್ತೇನೆ. 3-4 ಲೇಬರಿಗೆ ಸ್ವಲ್ಪ ಸೀರಿಯಸ್ ಇದೆ, ಅವರು ಇಮಿಡಿಯೇಟ್ಲಿ ಹಾಸ್ಪಿಟಲ್.
ಸಿಲಿಂಡರ್ ಸ್ಫೋಟ ಆಗಿದೆ ಅಂತ ಹೇಳ್ತಿದ್ದಾರೆ. ಏನಕ್ಕೆ ಆಗಿತ್ತು ಏನು?
ಅದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಸಿಲಿಂಡರ್ ಹೇಗೆ ಆಗಿದೆ ಅನ್ನೋದು ಅಲ್ಲಿ ಲೇಬರ್ ಕೆಲಸ ಮಾಡುವಾಗ ಅವರಿಗೆ ತಿಳಿಯಬೇಕಾದ ವಿಚಾರ. ಸ್ಫೋಟ ಆಗಿದೆ ಅದು
ಇಲ್ಲ, ನೀವೇನು
ಅಲ್ಲ, ಎಷ್ಟು ಜನಕ್ಕೆ ಸೀರಿಯಸ್ ಇದೆ ಅಂತ ಈಗ?
ಎಲ್ಲ ತಮ್ಮ ತಮ್ಮ 4 ಜನ ಲೇಬರಲ್ಲಿ ಇಬ್ಬರಿಗೂ ಸ್ವಲ್ಪ ಸೀರಿಯಸ್ ಇದೆ, 4 ಜನಕ್ಕೆ ಅಡ್ಮಿಟ್ ಮಾಡಿದ್ದಾರೆ.
ಏನೇನಾಗಿದೆ ಹೋಟೆಲ್ ಡ್ಯಾಮೇಜ್?
ಹೋಟೆಲ್ ಯಾವ್ದು ಡ್ಯಾಮೇಜ್ ಏನೇನಾಗಿದೆ?
ಏನೇನು ಹೋಟೆಲ್ ಡ್ಯಾಮೇಜ್ ಆಗಿದೆ?
ಡ್ಯಾಮೇಜಲ್ಲಿ ಅದು ಸ್ಫೋಟ ಆಗಿ ಹೊರಗಡೆ ಹಾಲ್ ಎಲ್ಲ ಡ್ಯಾಮೇಜ್ ಆಗಿದೆ. ಸಿಲಿಂಡರ್ ಎಲ್ಲ ಸ್ಫೋಟ ಆಗಿ ಹೊರಗಡೆ 3 ಸಿಲಿಂಡರ್ ಹೊರಗಡೆ ಬಂದಿದೆ. ಲೇಬರಿಗೆ ಇಂಜುರ್ಡ್ ಆಗಿದೆ, ಯಾಕಂದರೆ ಬ್ಲಡ್ ಗಿಡ್ ಎಲ್ಲ ಹೋಗಿದೆ. ನಾವು ಈಗ ತಾನೇ ಇಂಟಿಮೇಷನ್ ಕೊಟ್ಟು ನಾನು ಈ ಸ್ಥಳಕ್ಕೆ ಆಗಮಿಸಿದ್ದೆ. ಅಲ್ಲಿ ಮಾಲೀಕರು ಸ್ವಲ್ಪ ಲೇಟಾಗಿ ಬಂದರೆ ಇಂಟಿಮೇಷನ್ ಕೊಟ್ಟು ಕಮಿಷನರು, ಪೊಲೀಸ್ ಇಲಾಖೆ ಪೊಲೀಸ್ SP ಅವರು ಹಾಗೂ L&O Praveen ನಾಯ್ಕರು ಹಾಗೂ ಪೊಲೀಸ್ ಇಲಾಖೆ ಅಗ್ನಿಶಾಮಕ ದಳ ಎಲ್ಲರೂ ಹಾಗೂ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಉಪಸ್ಥಿತರಿದ್ದಾರೆ.
Hotel precaution.
Narasimhanna, Kalaburagi.